ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ್ಮದಿನಾಚರಣೆ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಮಹಾನಾಯಕ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ತೋರೆ ಕೋಲಮ್ಮನಹಳ್ಳಿಯಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಉದ್ಘಾಟನೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪಾಮಮ್ಮ ಆನಂದಪ್ಪನವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಯುವಕರು ವಿದ್ಯಾವಂತರಾಗಿ ಓದಬೇಕು, ದುಶ್ಚಟಗಳನ್ನ ಬಿಟ್ಟು ತಂದೆ ತಾಯಿಗೆ ಗೌರವಿಸಿ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಎಂದು ಅವರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಲ್ಲೇಶ್ ಟಿ ಹಿರೇಹಳ್ಳಿ, ರಾಜ್ಯ ಸಂಚಾಲಕರು ಕೆಪಿಸಿಸಿ ಎಸ್ಸಿ ವಿಭಾಗ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಲ್ಲಿ ಗೌರವವನ್ನ ಕೊಡಬೇಕು ಮತ್ತು ಪ್ರಜಾಪ್ರಭುತ್ವ ಉಳಿಯಬೇಕೆಂದರೆ ಎಲ್ಲಾ ಯುವಕರು ಜಾಗೃತರಾಗಬೇಕು ಮತ್ತು ಶಿಕ್ಷಣ, ಸಂಘಟನೆ, ಹೋರಾಟ ಇದರ ಕಡೆ ಗಮನ ಹರಿಸಬೇಕು, ಶಿಕ್ಷಣ ಒತ್ತು ನೀಡಬೇಕು, ಸಂವಿಧಾನಕ್ಕೆ ಒತ್ತು ಕೊಡಬೇಕು ಎಂದು ಅಂಬೇಡ್ಕರ್ ಅವರ ವಿದ್ಯಾರ್ಹತೆಯನ್ನ ಗಮನಿಸಿ ನೀವು ಕೂಡ ಅವರಂತೆ ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡಬೇಕು, ಉತ್ತಮವಾದ ಸ್ಥಾನಮಾನಕ್ಕೆ ಹೋಗಬೇಕು ಎಂದು ಮಲ್ಲೇಶ್ ಟಿ ಹಿರೇಹಳ್ಳಿ ತಿಳಿಸಿದರು. ಶಂಕರಸ್ವಾಮಿ ಗ್ರಾಮ ಪಂಚಾಯಿತಿ ಅಬ್ಬೇನಹಳ್ಳಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಎಂಎಸ್ ಶಿವಪ್ರಕಾಶ್ ಬಿಜೆಪಿ ಮುಖಂಡರು ಅಬ್ಬೇನಹಳ್ಳಿ, ಶ್ರೀಮತಿ ಸುಮಿತ್ರಮ್ಮ ತಿಪ್ಪೇಸ್ವಾಮಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಶ್ರೀಮತಿ ಮಾರಕ ಚೌಡಪ್ಪನವರು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗಾದ್ರಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರು, ಆರ್ ಬಸಪ್ಪ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಜಿ ವೆಂಕಟೇಶ್ ಪ್ರಥಮ ದರ್ಜೆ ಗುತ್ತಿಗೆದಾರರು, ಜೋಗಿಹಟ್ಟಿ ರುದ್ರೇಶ್ ಡಿಎಸ್ಡಿಎಂಸಿ ಅಧ್ಯಕ್ಷರು, ಭೀಮ್ ಫೌಂಡೇಶನ್ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸೇರಿದಂತೆ ಇನ್ನು ಅನೇಕರು ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಒಂದು ತಂಡದ ಎರಡು ತಂಡದ ಆಟಗಾರರಾಗಿರ್ಬೋದು, ಇಲ್ಲಿ ನಾಲ್ಕೈದು ತಂಡದ ಆಟಗಾರರಾಗಿರ್ಬೋದು, ಒಬ್ರಿಗೊಬ್ರು ಘರ್ಷಣೆ ಮಾಡ್ಕೊಳ್ದಿದ್ದಂಗೆ. ಒಂದು ವೇಳೆ ಇಲ್ಲಿ ಅಕ್ಕಪಕ್ಕದವರು ಯಾರಾದರೂ ಒಂದು ಸ್ವಲ್ಪ ಕುಡಿದು ಅವನು ಹಿಂಗೆ ಕಣಲೆ ಇವ್ನು ಹಿಂಗೆ ಕಣಲೆ ಅಂತ ಹೇಳ್ಬಿಟ್ಟು ಆ ಆಟಗಾರ ಹಿಂಗೆ ಈ ಆಟಗಾರ ನಿಮ್ಮ ನಿಮ್ಮಲ್ಲೇ ಗೊಂದಲಗಳು ಮಾಡ್ತಾ ಇರ್ತಾರೆ ಬಂದಿರೋರು. ಅದನ್ನು ನೀವು ಯಾವುದೇ ಥರವಾದ ಒಬ್ರಿಗೊಬ್ರು ಕಿವಿಗುಡ್ದಿದ್ದಂಗೆ ನಿಮ್ಮ ಆಟದ ಒಂದು ಸೂಚನೆಗಳು ಏನಿದಾವೆ ಅವನು ಪಾಲನೆ ಪಾಲನೆ ಮಾಡ್ಕೊಂಡು ಒಬ್ರಿಗೊಬ್ರು ಸಮಾಧಾನ ರೀತಿಯಿಂದ ಆಡಬೇಕು. ಇಲ್ಲಂತಂದರೆ ಏನಾದರೂ ಒಂದು ವೇಳೆ ಒಬ್ರಿಗೊಬ್ರು ಘರ್ಷಣೆ ಆಯ್ತು ಅಂದರೆ ನೀತಿ ಸಮಿತಿ ಐತೆ, ಭಾಳ ತೊಂದರೆಗಳು ಅನುಭವಿಸ್ತೀರಿ. ತಿರುಗಿ ಮತ್ತೆ ಒಬ್ರಿಂದ ಸಣ್ಣರಿಂದ ದೊಡ್ಡರಿಗೆ ಬರ್ತತೆ, ದೊಡ್ಡರಿಂದ ಇನ್ನೂ ದೊಡ್ಡರಿಗೆ ಬರ್ತದೆ. ಅದಾಗೋದು ಯಾವುದೂ ಬೇಡ. ಶಾಂತ ರೀತಿಯಿಂದ ಅಂಥದ್ದೇನಾದರೂ ಕಂಡು ಬಂದರೆ ಈ ಟೂರ್ನಿನೇ ಕ್ಯಾನ್ಸಲ್ ಮಾಡಬೇಕಾಗ್ತದೆ. ಆ್ಯಕ್ಚುಲಿ ಒಂದು ರೂಲ್ಸ್ ಪ್ರಕಾರವಾಗಿ ಈ ಟೂರ್ನಿನೇ ಮಾಡೋಂಗಿಲ್ಲ ನೀತಿ ಸಮಿತಿ ಇರೋದ್ರಿಂದ. ಇವತ್ತೇನೋ ನೀವು ಇಲ್ಲಿ ಎಲ್ಲ ನಮ್ಮರ ಇರೋದ್ರಿಂದ ಯಾವುದೇ ಥರವಾದ ಶಾಂತ ರೀತಿಯಿಂದ ನಡೀತಂತ ಹೇಳ್ಬಿಟ್ಟು ನಾವೆಲ್ಲ ನಿಮಗೆ ಒಂದು ಸಹಕಾರ ಮಾಡಿಕೊಟ್ಟಿದ್ವಿ. ಆ ಸಹಕಾರನ ನೀವು ಒಂದು ಉಳಿಸ್ಕೊಂಡು ಶಾಂತಿ ರೀತಿಯಿಂದ ಕ್ರಿಕೆಟ್ ಆಡಿ ಮುಗಿಸ್ಬೇಕು. ಸರಿ ಏನ್ರಪ್ಪ? ಹಾಂ.
ಹಾಂ
ಗಲಾಟೆ ಗದ್ದಲ ಆತಂದ್ರೆ ರದ್ದು.
ಹಾಂ ಅದಂತ ಪಕ್ಕ.
ಹಾಂ, ಅದು ಪಕ್ಕ. ಅಂದ್ರೆ ಅದು ಗಲಾಟೆ ಗದ್ದಲ ಆಯ್ತಂದ್ರೆ ನಿಲ್ಲಿಸ್ಬಿಡೋದೆ.
ಚೆನ್ನಾಗಿರ್ಲಿ. ಈ ನೌಕರಿ ಮಾಡೋ ಮಕ್ಕಳಿಗೆಲ್ಲ ಏನೆಲ್ಲ ಯಾರು ಮೆಡಿಕಲ್, ಯಾಕಂದ್ರೆ ತಹಶೀಲ್ದಾರ್ ಆಗ್ಬೋದು, ಡಿ ಸಿ ಆಗ್ಬೋದು, ಎ ಸಿ ಆಗ್ಬೋದು, ಏನೆಲ್ಲ ಆಗ್ಬೋದು. ಆದರೆ ಡಾಕ್ಟರ್ ಆಗೋದಷ್ಟು ಸುಲಭ. ಡಾಕ್ಟರ್ ಆದರೆ ಒಂದು ಸಾವಿರಾರು ಜನ ಜೀವ ಉಳಿಸ್ತಾರೆ. ಹಂಗಾಗಿ ನಾನು ಡಾಕ್ಟರ್ ಯಾರು ಓದ್ತಾರೆ ಈಗಲಿಂದನೇ, ನೀವು ಈ ವರ್ಷ ನಮ್ಮ ಮುಂದೆ ಯಾವತ್ತನಾಗಲಿ ಬಡವರು ಮಕ್ಕಳು ಯಾರು ಎಲ್ಲ S C S T O B C ಯಾರು ನಿಮ್ಮ ಊರಲ್ಲಿ ಯಾರು ನಿಮ್ಮ ಪಂಚಾಯತಿ ಒಳಗಡೆ ಆ ಥರದವ್ರು ಇದ್ದರೆ ನನ್ನ ಗಮನಕ್ಕೆ ತಂದರೆ ಬಸಣ್ಣ, ನಾನು ಪ್ರತಿ ವರ್ಷ ಐವತ್ತು ಸಾವಿರ ಫೀಸ್ ಕೊಡ್ತೀನಿ ಅವ್ರಿಗೆ ಮೆಡಿಕಲ್ ಸೀಟ್ ಸಿಕ್ಕರೆ. ಹಂಗಾಗಿ ನಾನು ಸಹ ಅಲ್ಲಿಂದ ಅಂಬೇಡ್ಕರ್ ಇದರಿಂದನೇ ನಾನು ಓದಿ ಬಂದು ನಾನು ರಿಸರ್ವೇಷನ್ ಓದಿ ನಾನು ಅಡ್ವೊಕೇಟ್ ಆಗಿ ಎಲ್ಲನೂ ಮಾ ಅಡ್ವೊಕೇಟ್ ಆಗಿರೋದು. ಹಂಗಾಗಿ ನಾನು ಬಡತನದಿಂದ, ನಾನು ಸ್ವಂತ ಊರು ಹಿರಳ್ಳಿ, ಇಲ್ಲಿ ಬೇರೆ ಊರಲ್ಲ, ಹಿರಳ್ಳಿಯಲ್ಲೇ ಓದಿ ಬೆಳೆದು ಚಿತ್ರದುರ್ಗದಲ್ಲಿ ಕಾನೂನು ಪದವಿಯನ್ನು ಪಡೆದು ಅಡ್ವೊಕೇಟ್ ಆಗಿ ರಾಜಕಾರಣಿ ಎಲ್ಲನೂ ಅನುಭವಿಸಿದ್ದೀನಿ. ಹಂಗಾಗಿ ಬಡತನ ನನಗೆ ಗೊತ್ತಿದೆ. ಹಂಗಾಗಿ ನೀವು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕಂತ ಹೇಳ್ತಾ ಈ ಅಂಬೇಡ್ಕರ್ ಬೋರ್ಡ್ ಹೆಸರಿಟ್ಕೊಂಡಿದ್ರಿ, ಅದನ್ನು ಚಾಲೆಂಜಾಗಿ ತಗೊಳ್ಬೇಕು ನೀವು. ಯಾಕಂದರೆ ಸುಮ್ಮನೆ ಹುಡುಗಾಟ ಅಲ್ಲ, ನೀವು ಬೋರ್ಡ್ ಹಾಕೊಂಡು ಡ್ಯಾನ್ಸ್ ಮಾಡಿದ್ರೆ ಅಂಬೇಡ್ಕರ್, ಆಮೇಲೆ ಕೆಲವರು ಅಂಬೇಡ್ಕರ್ ಜಯಂತಿಯಲ್ಲಿ ಡ್ಯಾನ್ಸ್ ಮಾಡೋದು ಕುಣಿಯೋದು ಅದಲ್ಲ ಅಂಬೇಡ್ಕರ್ ಜಯಂತಿ. ನೀನೇನಾದರೂ ನಿಮ್ಮ ಅಪ್ಪ ಅಮ್ಮಗೆ ಸಾಕಾರ ಆಗ್ಬೇಕಂದ್ರೆ ನಿನ್ನ ವಿದ್ಯಾಭ್ಯಾಸದಲ್ಲಿ ನೋವು ಯಾವುದೇ ನೌಕರಿ ಆಗಲಿ ಸಿ ಹೋಗಿ ಅದರ ಅದರಲ್ಲಿ ಅಂಬೇಡ್ಕರ್ ಇದನ್ನು ತೋರಿಸ್ಬೇಕು ನೀವು. ಸುಮ್ಮ ಭಾಳ ಇದನ್ನ ಬನೀನ್ ಹಾಕ್ಯಂದು ಏ ಅಂಬೇಡ್ಕರ್ ಜಯಂತಿ ಭಾರಿ ಚೆನ್ನಾಗಿ ಕುಣಿದೀವಿ ಕಣೋ, ಅದನ್ನು ಇಟ್ಕೋಬೇಡಿ. ದಯಮಾಡಿ ಎಲ್ಲರೂ ಆಟ ಒಂದು ಭಾಗ ಒಳ್ಳೇದು ಆಟ, ಯಾಕಂದರೆ ವ್ಯಾಯಾಮಕ್ಕೆ ಭಾಳ ಒಳ್ಳೆ ಇದು. ಆದ್ದರಿಂದ ನೀವು ಅತ್ಯಂತ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡ್ಬೇಕಂತ ಹೇಳ್ತಾ, ಮತ್ತು ನೀವು ಪಿ ಯು ಸಿ ಮುಗಿದ ತಕ್ಷಣ ಊರು ಬಿಡ್ಬೇಕು. ಫಸ್ಟು ಟೆಂತ್ ಮುಗಿದ ತಕ್ಷಣ ಊರು ಬಿಡ್ರಿ. ಇಲ್ಲಿ ಇಲ್ಲಿದ್ದರೆ ಲೋಕಲಾಗಿದ್ದರೆ ಏನಾಗುತ್ತಂದರೆ ಎಲ್ಲ ಫ್ರೆಂಡ್ಸು ಈ ಕುಡಿತಕ್ಕೆ ಒಳಗಾಗ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಎಲ್ಲ ಅವನು ಎಲ್ಲ ಸೇರ್ಕೊಂಡು ಊರು ಬಿಟ್ಟರೆ ಏನಾಗುತ್ತಂದರೆ ವಿದ್ಯಾಭ್ಯಾಸ ಅವನು ಬರೋದಿಲ್ಲ ಈ ಕಡೆ, ಅವ್ನಿಗೆ ಗೊತ್ತಾಗ್ಬಿಡ್ತದೆ ಎಲ್ಲೆಲ್ಲಿ ನಾನು ಅಲ್ಲಿ ಹೋದ್ರೆ ಮತ್ತೆ ಕೆಟ್ಟ ಹೋಗ್ತೀನಿ ಅಂತ. ದಯಮಾಡಿ ಎಲ್ಲರೂ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸ್ಬೇಕು. ಈ ಸಂವಿಧಾನ.